ಈಗ ನಮ್ಮ ಫ್ರೆಂಡ್ ಧರ್ಮೇವ್ರ ಬರ್ತಡೇಗೆ ನಾವು ಬಂದಿದ್ದು ನಮಗೆ ಗೊತ್ತಿದ್ದಿಲ್ಲ ಇಲ್ಲಂತ ಹೇಳಿ. ನಾವೆಲ್ಲ ಅಲ್ಲಿ ಫಸ್ಟ್ ಅನಾಥಾಶ್ರಮ ಅದೆಲ್ಲ ನೋಡಿದ್ವಿ. ಇದು ಫಸ್ಟ್ ಟೈಮ್ ಬಂದಿದ್ದು. ಇಲ್ಲಿ ಬಂದಮೇಲೆ ಇವೆಲ್ಲ ನೋಡಿದ ಮೇಲೆ ಇವ್ರಿಗಿಂತ ನಾವು ಚೆನ್ನಾಗಿದ್ವಲ್ಲಪ್ಪ, ನಮ್ಮಿಂದ ಕೈಲಾದಷ್ಟು ನಾವು ಮಾಡಬೇಕು ಅಂದರೆ ನಮಗೂ ಅಷ್ಟು ಭಗವಂತ ಶಕ್ತಿ ಕೊಡಲಿ, ನಿಮಗೂ ಅಷ್ಟು ಇದು ಮಾಡಲಿ ಅಂತೇಳಿ thanks ಅಂತೇಳಿ ಹ್ಯಾಪಿ ಬರ್ಡೇ ಧರ್ಮ.
Thank you. ಯಾಕಂದರೆ ಕಷ್ಟ ಎಲ್ಲರಿಗಿರುತ್ತೆ. ನಾವು ಕಷ್ಟ ಇದ್ದು ನಮ್ಮ ಕಷ್ಟನ ಕೆಳಗಡೆ ಮಟ್ಟಿದ್ದು ಕಷ್ಟದವ್ರು ನೋಡಿದರೆ ನಮ್ಮ ಕಷ್ಟ ಯಾವುದೂ ದೊಡ್ಡದಲ್ಲ ಅಂತ ಹೇಳಿ ನಮ್ಮ ಅಣ್ಣವರು ಮಾತಾಡಿದರು. ಯಾಕಂದರೆ ಸೈಕಲ್ ಹಾಕ್ಕೊಂಡು ಹೋಗುತ್ತಿರುವಾಗ ನಾವು ಬೈಕವ್ರು ನೋಡಿದರೆ ಬೈಕ್ ನಾವು ತಗೋಬೇಕಂತ ಅನಿಸುತ್ತೆ. ಅದೇ ರೀತಿಯಾಗಿ ಕಷ್ಟ ಇದ್ದವ್ರು ನಾವು ಅವ್ರ ಕಷ್ಟ ಅಂತಂದರೆ ಅವ್ರ ಕಷ್ಟ ನಾವು ತಗೋಬೇಕಂತ ಅನ್ಸೋದಿಲ್ಲ. ಆ ಅನ್ಸೋದಿಲ್ಲ ಅಂತಂತ ಕಾರಣ ಏನಂತಂದರೆ ನಾವು ಅವ್ರಿಗಿಂತ ಒಳ್ಳೆ ಮಟ್ಟದಲ್ಲಿ ಇದೀವಿ ಅನ್ನೋ ಒಂದು ಉದ್ದೇಶ ಮಾತನಾಡಿದಂಥ ನಮ್ಮ ರತಣ್ಣನವರಿಗೆ ತುಂಬ ಧನ್ಯವಾದಗಳು. ಹಾಗೆ ರೀತಿಯಾಗಿ ನಮ್ಮ ಆಶ್ರಮದ ಕೇಂದ್ರಬಿಂದಾದಂಥ ಧರ್ಮೇಂದ್ರಣ್ಣವರು ಕೂಡ ಒಂದೆರಡು ಮಾತಾಡಬೇಕಂತೇಳಿ ತಮ್ಮನ್ಸ್ಕೊಳ್ತಾ ಇದ್ದೀನಿ.